SRI GURUGAATHA. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ಪಾದ ಶ್ರೀ ವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಅಧ್ಯಾಯ 3. ಯಾತ್ರೆ ಆರಂಭ. ನಾಗಶರ್ಮನ ಸಂಚಾರಿ ದೂರವಾಣಿಯಲ್ಲಿ ಎಚ್ಚರಿಕೆಯ ಘಂಟೆ ಮೊಳಗಲಾರಂಭಿಸಿತು. ಬೆಳಗ್ಗಿನ ಜಾವ 4:30 ಗಂಟೆ. ಗುರುಗಳು ವಿಶ್ರಾಂತಿಯಲ್ಲಿದ್ದರು. ಶರ್ಮನು ಎಚ್ಚರಿಕೆ ಘಂಟೆ ಮೊಳಗುವಿಕೆಯನ್ನು ತ್ವರಿತವಾಗಿ ನಿಲ್ಲಿಸಿ ಎದ್ದು ಹೊದಿಕೆ ಮಡಿಸಿ ಹಾಸಿಗೆ ಮಡಿಸಿ ತೆಗೆದಿಟ್ಟು ಬಚ್ಚಲು ಮನೆಗೆ ಹೋಗಿ ಸಿಮೆಂಟ್ ತೊಟ್ಟಿಯಿಂದ ಹಂಡೆಗೆ ನೀರು ತುಂಬಿಸಿ ಕಾಯ್ದ ಮೊಟ್ಟೆಯನ್ನು ಒಲೆಗೆ ಹಾಕಿ ಹೊತ್ತಿಸಿದ. ಶೌಚ ಮುಖಮಾರ್ಜನ ಮುಗಿಸಿ ಪ್ರಯಾಣಕ್ಕೆ ಅಗತ್ಯವಾದ ಜೋಳಿಗೆ ಚೀಲ ಹಾಗೂ ಉಡುಪಿನ ಚೀಲವನ್ನು ಸಿದ್ಧಪಡಿಸಿಕೊಂಡ. ಕಾಫಿ ತಯಾರಿಸಿ ಗುರುಗಳಿಗೆ ಒಂದು ಲೋಟ ಕಾಫಿ ತೆಗೆದಿಟ್ಟು ನಂತರ ತಾನೂ ಕುಡಿದ. ಆ ವೇಳೆಗೆ ಸ್ನಾನದ ಹದಕ್ಕೆ ನೀರು ಕಾದಿತ್ತು. ಒಲೆಗೆ ಮತ್ತಷ್ಟು ಕಾಯಿ ಮೊಟ್ಟೆ ತುರುಕಿ ತಾನು ಸ್ನಾನ ಮುಗಿಸಿದ. ಮತ್ತೆ ಹಂಡೆಗೆ ನೀರು ಭರ್ತಿ ಮಾಡಿ ಹೊರಬಂದು ಕುಂಕುಮ ವಿಭೂತಿ ಧರಿಸಿ ಶಲ್ಯ ಪಂಚೆ ಉಟ್ಟು ಸಂಧ್ಯಾವಂದನೆ ಮುಗಿಸಿದ. ಗುರುಗಳನ್ನು ಎಬ್ಬಿಸುವುದು ಒಳಿತು ಎಂದುಕೊಂಡ. ಆ ವೇಳೆಗೆ ಗುರುಗಳು ಎದ್ದು ಬಂದು ಎದುರು ನಿಂತರು. ಶರ್ಮನು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಗುರುಗಳು ಮೌನವಾಗಿದ್ದರು. ಶೌಚದ ಮನೆಗೆ ಹೋಗಿ ಬಂದು, ನಾಗಣ್ಣ, ಹಂಡೆಯಲ್ಲಿ ನೀರು ಕಾದಿದೆಯಾ? ನಾನು ಸ್ನಾನ ಮಾಡಲೇ ಎಂದು ಪ್ರಶ್ನಿಸಿದರು. ಆಯ್ತು ಗುರುಗಳೇ, ನೀರು ಚೆನ್ನಾಗಿ ಕಾದಿದೆ, ಸ್ನಾನ ಮಾಡಿ ಎಂದ. ಗುರುಗಳು ಬಚ್ಚಲಿಗೆ ಇಳಿದರು. ಅಷ್ಟೊಂದು ಬಿಸಿಯಿದ್ದ ನೀರನ್ನು ತಲೆಗೆ ಮೈಗೆ ತಂಬಿಗೆಯಿಂದ ಹುಯ್ದುಕೊಂಡರು. ಸೀಗೆ ಪುಡಿ ತಿಕ್ಕಿಕೊಂಡು ತುಂಬಾ ಬಿಸಿಯಿದ್ದ ನೀರನ್ನು ತಣ್ಣೀರೂ ಸೇರಿಸದೆ ಮತ್ತೆ ಹೊಯ್ದುಕೊಂಡು ಸ್ನಾನ ಮುಗಿಸಿದರು. ಶರ್ಮಾ ಕೊಟ್ಟ ಟವಲ್ಲಿನಿಂದ ಮೈ ಒರೆಸಿಕೊಂಡರು. ಜೋಳಿಗೆಯಲ್ಲಿದ್ದ ಒಗೆದ ಕಾಷಾಯ ವಸ್ತ್ರ ಧರಿಸಿ ವಿಭೂತಿ ಧಾರಣೆ ಮಾಡಿ ನೆಲದಲ್ಲಿ ಕುಳಿತರು. ಶರ್ಮನು ಬಿಸಿ ಕಾಫಿಯನ್ನು ತಂದು ಅವರ ಮುಂದೆ ಇಟ್ಟನು. ಗುರುಗಳು ಕಾಫಿ ಕುಡಿದು, ನೋಡಪ್ಪ, ಸೂರ್ಯೋದಯ ಈಗಷ್ಟೇ ಆಯಿತು. ನಾನು ಜಪ ಧ್ಯಾನ ಮುಗಿಸಲು 1 ಗಂಟೆ ಸಮಯ ಬೇಕು. ನೀನು ನಿನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಪ್ರಯಾಣಕ್ಕೆ ಸಿದ್ಧನಾಗು ಎಂದು ಚಾಪೆ ಹಾಕಿಕೊಂಡು ಧ್ಯಾನಕ್ಕೆ ಕುಳಿತರು. ಇತ್ತ ನಾಗಶರ್ಮನು ಲಘುಬಗೆಯಿಂದ ತನ್ನ ಕೆಲಸಗಳನ್ನೆಲ್ಲ ಮುಗಿಸಿದ. ತಿಂಡಿ ಏನು ಮಾಡುವುದು ಎಂದು ಆಲೋಚಿಸಿದ. ಅಮ್ಮ ಪುರಿ ಉಸ್ಲಿ ಮಾಡುವುದನ್ನು ಹೇಳಿಕೊಟ್ಟಿದ್ದು ನೆನಪಾಯಿತು. ಅದರಂತೆ ಪುರಿ ನೆನೆಸಿ ಒಗ್ಗರಣೆ ಹಾಕಿ ಪುರಿ ಉಸ್ಲಿ ಸಿದ್ಧಪಡಿಸಿದ. ಹೊರಗೆ ಹೋಗಿ ಗುರುಗಳ ಗಾಡಿಯನ್ನು ಮುಟ್ಟಿ ನೋಡಿದ. ಅದಕ್ಕೆ ಹಚ್ಚಿದ್ದ ಬಣ್ಣ ಒಣಗಿತ್ತು. ಕೂರುವ ಜಾಗಕ್ಕೆ ಮೊದಲು ಚಾಪೆ ಹಾಸಿದ. ಈಗ ಗಾಡಿಯ ಅಗಲ ಇಬ್ಬರು ಮಲಗುವಷ್ಟಿತ್ತು. ಹಿಂದಿನ ದಿನ ತಂದಿದ್ದ ಹಾಸಿಗೆಯನ್ನು ಅದರ ಮೇಲೆ ಹಾಸಿ ಮೇಲು ಹೊದಿಕೆ ಹಾಕಿ ಒಂದು ಪಕ್ಕಕ್ಕೆ ಎರಡು ದಿಂಬುಗಳನ್ನು ಇಟ್ಟ. ಮೇಲುಭಾಗದಲ್ಲಿ ನಿರ್ಮಿಸಿದ್ದ ದೊಡ್ಡ ಪೆಟ್ಟಿಗೆಯೊಳಕ್ಕೆ ಅಡುಗೆ, ತಿಂಡಿ, ಕಾಫಿ, ಚಹಾಕ್ಕೆ ಬೇಕಾದ ಅಗತ್ಯ ದಿನಸಿ ಪದಾರ್ಥಗಳು, ತಯಾರಿಸಲು ಅಗತ್ಯವಾದ ಒಂದಿಷ್ಟು ಪಾತ್ರೆ, ಲೋಟಗಳು, ಎರಡು ಸ್ನಾನದ ಬಕೆಟ್, ಮೂರು ಪುಟ್ಟ ಬಕೆಟ್, ಎರಡು ತಂಬಿಗೆ, ನೀರಿನ ಬಾಟಲುಗಳು ಇತ್ಯಾದಿಗಳನ್ನು ತುಂಬಿದನು. ಹಿತ್ತಿಲಿನಿಂದ ಒಂದು ಬಕೆಟ್ ನೀರು ತಂದು ಎತ್ತುಗಳ ಮೈತೊಳೆದು ಬಟ್ಟೆಯಿಂದ ಒರೆಸಿ ಅವುಗಳ ಹಣೆಗೆ ಅರಿಶಿಣ ಕುಂಕುಮ ಹಚ್ಚಿ ಒಂದು ಮೊರದಲ್ಲಿ ಅಕ್ಕಿ ಬೆಲ್ಲ ತಂದು ತಿನ್ನಲು ಕೊಟ್ಟು ಎತ್ತುಗಳ ಬೆನ್ನಿಗೆ ಹೊದಿಸುವ ಬಣ್ಣದ ವಸ್ತ್ರ ಕುತ್ತಿಗೆಗೆ ಕಟ್ಟಲು ದಪ್ಪ ಬಟ್ಟೆಯ ಪಟ್ಟಿಯನ್ನು ತಂದು ನೊಗದ ಮೇಲಿಟ್ಟನು. ಪ್ರಯಾಣಕ್ಕೆ ಎಲ್ಲವೂ ಸಿದ್ಧವಾಗಿತ್ತು. ಮನೆಯ ಒಳಕ್ಕೆ ಹೋಗಲು ಉದ್ಯುಕ್ತನಾದನು. ಆದರೆ ಆ ವೇಳೆಗೆ ಗುರುಗಳು ಧ್ಯಾನದಿಂದ ವಿಮುಖರಾಗಿ ಹೊರಬಂದು ಸೂರ್ಯದೇವನಿಗೆ ಕೈಮುಗಿದು ಅಲ್ಲೇ ಜಗಲಿಯ ಮೇಲೆ ಕುಳಿತರು. ಆ ತೇಜಸ್ವಿ ಮಹಾತ್ಮನನ್ನು ನೋಡಲು ಎರಡು ಕಣ್ಣುಗಳು ಸಾಲದು ಎನಿಸಿತು ಶರ್ಮನಿಗೆ. ಗುರುಗಳೇ, ಉಪಹಾರ ಸಿದ್ಧವಾಗಿದೆ, ಒಳಗೆ ಬನ್ನಿ ಎಂದು ವಿನಂತಿಸಿದ. ಗುರುಗಳು ಒಳಗೆ ಬಂದು ಕುಳಿತರು. ಶರ್ಮನು ಅಡಕೆ ಹಾಳೆಯ ತಟ್ಟೆಯಲ್ಲಿ ಅವರಿಗೆ ಪುಡಿಯುಸ್ಲಿಯನ್ನು ತಂದುಕೊಟ್ಟನು. ಒಂದು ಲೋಟದಲ್ಲಿ ನೀರು ಕೊಟ್ಟನು. ಅವರು ಉಪಹಾರಕ್ಕೆ ಪ್ರೋಕ್ಷಣೆ ನೆರವೇರಿಸಿ ದೈವ ಸ್ಮರಣೆ ಮಾಡಿ ಉಪಹಾರ ಸ್ವೀಕರಿಸಿದರು. ಎದ್ದು ಬಂದು ಬೆತ್ತದ ಕುರ್ಚಿಯಲ್ಲಿ ಕುಳಿತರು. ಶರ್ಮನು ತಂದುಕೊಟ್ಟ ಬಿಸಿ ಕಾಫಿಯನ್ನು ಕುಡಿದು ಮಂದಹಾಸ ಬೀರಿದರು. ಜೈ ಗುರುದೇವ ದತ್ತ. ಅಣ್ಣ, ಹೊರಡೋಣವೇ ಎಂದರು. ಹ್ಞೂ ಗುರುಗಳೇ, ನಾನು ಹಿತ್ತಲ ಬಾಗಿಲು ಭದ್ರಪಡಿಸಿ ಬರುತ್ತೇನೆ ಎಂದು ಹೇಳಿ ಅದರಂತೆ ಮಾಡಿದ. ಇಬ್ಬರು ಹೊರಬಂದರು. ಶರ್ಮನು ಮುಂಬಾಗಿಲಿಗೆ ಬೀಗ ಹಾಕಿ ಸೂರ್ಯನಿಗೆ ನಮಸ್ಕರಿಸಿ ಆಕಾಶದ ಕಡೆಗೆ ನೋಡುತ್ತಿದ್ದ. ಅತ್ತ ಗುರುಗಳು ಏರುದನಿಯಲ್ಲಿ ಕೂಗಿದರು, ನಾಗಣ್ಣ, ಇದೇನು ಮಾಡಿದೆ ನೀನು? ಇದೆಲ್ಲ ಬೇಕಾಗಿತ್ತೇ ಎಂದು ನಸುಗೋಪದಿಂದ ಪ್ರಶ್ನಿಸಿದರು. ಗುರುವೇ, ಒಂದಲ್ಲ ಎರಡಲ್ಲ, ಸಾವಿರಾರು ಮೈಲಿ ದೂರದ ಪ್ರಯಾಣ, ಇಬ್ಬರ ಪ್ರಯಾಣ, ಇವೆಲ್ಲ ಇರುವುದು ಒಳಿತು ಎನಿಸಿತು. ಇದು ಗುರುಸೇವಾ ಭಾಗ್ಯ ಎನಿಸಿತು ಮಾಡಿದೆ. ಗುರುಕೃಪೆ ಮಾಡಿ ಒಪ್ಪಿಕೊಳ್ಳಬೇಕು ಎಂದು ವಿನಯದಿಂದ ಪ್ರಾರ್ಥಿಸಿದ ಶರ್ಮ. ಅಲ್ಲಯ್ಯ, ನಿಜಕ್ಕೂ ಇದು ನನ್ನ ಗಾಡಿನ? ಹಳದಿ ಬಣ್ಣದಲ್ಲಿ ಥಳಥಳ ಹೊಳೆಯುತ್ತಿದೆ. ಒಳಗೆ ಹಾಸಿಗೆ, ದಿಂಬು, ನೀರಿನ ಬಾಟಾಲು, ಎಲ್ಲ ಸೌಕರ್ಯಗಳನ್ನು ಮಾಡಿಬಿಟ್ಟಿದ್ದೀಯಲ್ಲಪ್ಪ. ಇನ್ನು ಮೇಲಿನ ಪೆಟ್ಟಿಗೆಯಲ್ಲಿ ಏನೇನಿದೆಯೋ? ಒಳ್ಳೆ ರೈಲು ಬೋಗಿಯಂತೆ ಮಾಡಿದ್ದೀಯಲ್ಲಪ್ಪ.
ಸರಿ, ಹೋಗಲಿ ಬಿಡು. ಇದು ನನ್ನ ಸುಖ ಪ್ರಾರಬ್ಧ ಇರಬೇಕು. ನಿನ್ನ ಶ್ರದ್ಧೆ ಸೇವೆಯನ್ನು ನಾನು ಮೆಚ್ಚಿದೆ. ಆಯಿತು, ನನ್ನ ಪಾದುಕೆ, ಜೋಳಿಗೆ, ದಂಡ ಎಲ್ಲವನ್ನೂ ಒಳಗೆ ಇಟ್ಟಿದ್ದೀಯ ತಾನೆ ಎಂದು ಕೇಳಿದರು. ಗುರುಗಳೇ, ಎಲ್ಲವನ್ನೂ ಇಟ್ಟಾಗಿದೆ ಎಂದ. ಪರಿವ್ರಾಜಕರು, ನಂದೀಶ ಗಣೇಶ ಬನ್ನಿಪ್ಪ ಹೊರಡೋಣ ಎಂದು ಮಲಗಿದ್ದ ಎತ್ತುಗಳನ್ನು ಕರೆದು ಅವುಗಳ ಬೆನ್ನು ತಟ್ಟಿದರು. ಅವು ರಾಜಗಾಂಭೀರ್ಯದಿಂದ ಎದ್ದು ಬಂದು ಹೂಂಕರಿಸಿ ಸುತ್ತಲೂ ಒಮ್ಮೆ ನೋಡಿದವು. ಗುರುಗಳು ಅವುಗಳನ್ನು ನೊಗಕ್ಕೆ ಕಟ್ಟಲು ಸಿದ್ಧರಾದರು. ಒಂದು ನಿಮಿಷ ಗುರುಗಳೇ, ನಂದೀಶ ಗಣೇಶನ ಬೆನ್ನಿಗೆ ಕುತ್ತಿಗೆಗೆ ಬಣ್ಣದ ವಸ್ತ್ರ ಸಿದ್ಧಪಡಿಸಿ ತಂದಿದ್ದೇನೆ. ಅದನ್ನು ನಿಮ್ಮ ಕೈಯಾರೆ ಹಾಕಿ ಎಂದು ವಿನಂತಿ, ನಿಮ್ಮ ಕೈಯಾರೆ ಹಾಕಿ ಎಂದು ವಿನಂತಿ ಎಂದ ಶರ್ಮ. ಗುರುಗಳು ಹಾಗೆಯೇ ಮಾಡಿದರು. ಅಯ್ಯ ನಾಗಶರ್ಮ, ಒಂದು ನಿಮಿಷ ತಾಳು, ಎಲ್ಲವೂ ಹೊಸದಾಗಿ ಆಗಿದೆ. ಶ್ರೀ ಗುರುನಾಥರು ಕಲಿಸಿಕೊಟ್ಟ ಸಂಪ್ರದಾಯವನ್ನು ಪ್ರಯಾಣಕ್ಕೆ ಮುನ್ನ ಅನುಸರಿಸೋಣ. ಎರಡು ದೀಪದ ಸೊಂಡಲುಗಳನ್ನಿಟ್ಟು ಆ ತಟ್ಟೆಯಲ್ಲಿ ಕೊಂಚ ಕುಂಕುಮ ಹಾಕಿಕೊಂಡು ಬಾ. ಗಾಡಿಗೆ ಸಾಮಗ್ರಿಗಳಿಗೆ ನಂದೀಶ ಗಣೇಶರಿಗೆ ಆರತಿಯಾಗಲಿ. ನಿನಗೆ ಬಂದಂತೆ ಒಂದು ಆರತಿ ಹಾಡು ಹೇಳು ಎಂದರು. ಅದರಂತೆ ಶರ್ಮನು ಜ್ಞಾನಪೂರ್ಣ ಜಗಜ್ಯೋತಿ ಹಾಡುತ್ತಾ ಶ್ರದ್ಧಾಭಕ್ತಿಪೂರ್ವಕವಾಗಿ ಆರತಿ ಬೆಳಗಿದನು. ನಂತರ ಪರಿವ್ರಾಜಕರು ಜೈ ಗುರುದೇವ ದತ್ತ ಎನ್ನುತ್ತಾ ಗಾಡಿಯನ್ನು ಹತ್ತಿ ಚಾಲನೆ ಮಾಡುವ ಸ್ಥಳಕ್ಕೆ ಕುಳಿತರು. ನಾಗಶರ್ಮನು ದೂರ ನಿಂತು ನೋಡಿದ. ಇದು ನಿಜಕ್ಕೂ ಭವ್ಯ ನೋಟ. ಹಳದಿ ಬಣ್ಣದ ಗಾಡಿ, ಬಣ್ಣದ ವಸ್ತ್ರ ಹೊದ್ದ ಬಿಳಿ ಎತ್ತುಗಳು, ಚಾಲನಾ ಸ್ಥಾನದಲ್ಲಿ ತೇಜಸ್ವಿ ಪರಿವ್ರಾಜಕರು ಎನ್ನುತ್ತಾ ಹರ್ಷಪಟ್ಟ. ಅಪ್ಪ ನಾಗಪ್ಪ, ಗಾಡಿ ಹತ್ತಪ್ಪ, ಸಮಯ ಚೆನ್ನಾಗಿದೆ. 15 ನಿಮಿಷದೊಳಗೆ ನಾವು ಈ ಊರಿನ ಹೊರವಲಯದ ರಸ್ತೆ ಸೇರಬೇಕು. ಅಲ್ಲಿಯವರೆಗೂ ಏನೊಂದು ಮಾತನಾಡಬಾರದು ಎಂದರು. ಶರ್ಮನು ಗಾಡಿಯ ಹಿಂಭಾಗಕ್ಕೆ ಬಂದು ಗಾಡಿಯನ್ನು ಮುಟ್ಟಿ ಕಣ್ಣಿಗೆ ಒತ್ತಿಕೊಂಡು ಒಳಗೆ ಹತ್ತಿ ಕೂತ. ಗುರುಗಳು ಎತ್ತಿನ ಬೆನ್ನು ತಟ್ಟಿ ನೊಗದ ಹಗ್ಗ ಕೈಲಿ ಹಿಡಿದು, ನಂದೀಶ ಗಣೇಶ ನಡೆಯಿರಣ್ಣ, ಬೇಗ ಬೇಗ ಎಂದರು. ಎತ್ತುಗಳು ಓಡತೊಡಗಿದವು. ಕೊರಳಿಗೆ ಕಟ್ಟಿದ ಗೆಜ್ಜೆ ಗಂಟೆಗಳ ನಿನಾದಕ್ಕೆ ಜನ ವಾಹನ ಸವಾರರು ಹಿಂದೆ ಸರಿದರು. ಗಾಡಿಯು ಹೊರವಲಯದ ರಸ್ತೆ ಸೇರಿತು. ಆ ಜೋಡಿ ರಸ್ತೆಯಲ್ಲಿ ಜನವಾಹನ ಸಂಚಾರ ವಿರಳವಾಗಿತ್ತು. ಇದ್ದಕ್ಕಿದ್ದಂತೆ ಪರಿವ್ರಾಜಕರು ಜೋರಾಗಿ ನಕ್ಕರು. ಏಕೆ ಗುರುಗಳೇ, ಏನು ನೋಡಿದಿರಿ ಅಥವಾ ಏನು ನೆನಪಾಯಿತು? ನಾಗಶರ್ಮನ ಪ್ರಶ್ನೆ. ಅಲ್ಲಪ್ಪ ನೋಡು, ಇದು ಶಿವನ ಪರಿವಾರವೇ ಆಯಿತಲ್ಲಪ್ಪ.
ನಾನು ಶಂಕರ ಕೃಪಾನಂದ, ಇವನು ನಂದೀಶ, ಅವನು ಗಣೇಶ, ನೀನು ನನ್ನ ಕಂಠಾಭರಣ ನಾಗಶರ್ಮ. ಆಹಾ, ಚೆನ್ನಾಗಿದೆ ಚೆನ್ನಾಗಿದೆ, ಉಲ್ಲಾಸದಿಂದ ಪರಿವ್ರಾಜಕರು ಉತ್ತರವಿತ್ತರು. ಸ್ವಲ್ಪ ಹೊತ್ತು ಮೌನ ಆವರಿಸಿತು. ಗಾಡಿಯ ಚಕ್ರದ ಸದ್ದು, ಎತ್ತಿನ ಗಂಟೆ, ಗೆಜ್ಜೆಯ ಶಬ್ದದ ಹೊರತಾಗಿ ಬೇರೇನೂ ಇರಲಿಲ್ಲ. ಅತ್ಯಂತ ಹಿತಕರವಾದ ಬೆಳಗ್ಗಿನ ಬಿಸಿಲು ಚೈತನ್ಯದಾಯಕವಾಗಿತ್ತು. ನಾಗಶರ್ಮ ಗಾಡಿಯ ಒಳಬದಿಯಲ್ಲಿ ಒರಗಿ ಕುಳಿತಿದ್ದ. ಮೇಲಿನ ದೊಡ್ಡ ಪೆಟ್ಟಿಗೆಯಲ್ಲಿಟ್ಟ ಸಾಮಾನು ಸರಂಜಾಮುಗಳು ಸದ್ದು ಮಾಡದಂತೆ ನಡುನಡುವೆ ಹಳೆಯ ಬಟ್ಟೆಗಳನ್ನು ತುರುಕಿದ್ದ. ನಾಗಣ್ಣ, ನಿನಗೆ ನನ್ನ ಬಗ್ಗೆ ಇನ್ನೂ ಕುತೂಹಲ ಇದೆ, ಅದು ಸಹಜವೇ. ನೋಡು, ನನ್ನ ಪೂರ್ವಾಶ್ರಮದ ಹೆಸರು ಶಂಕರ ಶರ್ಮ. ನನ್ನ ತಂದೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಭಕ್ತರು. ನನ್ನ ತಾಯಿ ಶ್ರೀ ದತ್ತಾತ್ರೇಯನ ಪರಮಭಕ್ತಳು. ಇಬ್ಬರು ಅನೇಕ ಸಲ ಗೋಂದಾವಲೆಗೆ ಹೋಗಿ ಬಂದಿದ್ದರು. ಒಂದು ಸಲ ನನ್ನನ್ನು ಅಮ್ಮ ಗುಬ್ಬಿಯ ಚಿದಂಬರಾಶ್ರಮಕ್ಕೆ ಕರೆದುಕೊಂಡು ಹೋಗಿದ್ದರು. ಅಲ್ಲಿನ ಶ್ರೀ ದತ್ತಾತ್ರೇಯ ಮೂರ್ತಿ ಎದುರು ನಿಂತಾಗ ನನಗೆ ದತ್ತಾತ್ರೇಯನೇ ಸರ್ವಸ್ವ, ಅವನೇ ನನಗೆ ದೈವ, ಅವನೇ ನನ್ನ ಗುರು ಎಂದು ಅಂತರಂಗದ ಧ್ವನಿ ಪ್ರತಿಧ್ವನಿಸಿತು. ಅಂದಿನಿಂದ ನನಗೆ ದತ್ತ ಎಂದರೆ ಆಕರ್ಷಣೆ, ಅವಧೂತರು ಎಂದರೆ ಇನ್ನಿಲ್ಲದ ಆಕರ್ಷಣೆ. ಶ್ರೀ ವೆಂಕಟಾಚಲ ಅವಧೂತ ಗುರುನಾಥರು ಗುಬ್ಬಿಯ ಶ್ರೀ ಚಿದಂಬರ ಆಶ್ರಮಕ್ಕೆ ಹೋದಾಗ ಶ್ರೀ ದತ್ತಮೂರ್ತಿಯನ್ನು ಬಾಚಿ ತಬ್ಬಿಕೊಳ್ಳುತ್ತಿದ್ದರಂತೆ. ಇದು ಬಹಳ ಹಿಂದಿನ ಮಾತು. ಅದೊಂದು ಅಪೂರ್ವ ದೃಶ್ಯವಾಗಿರುತ್ತಿತ್ತು. ನನ್ನ ವಿದ್ಯಾಭ್ಯಾಸ ಅಪೂರ್ಣವಾಯಿತು. ಅಪ್ಪ ಅಮ್ಮನ ಒಬ್ಬನೇ ಮಗನಾದ ನಾನು ಜೀವನೋಪಾಯಕ್ಕಾಗಿ ಏನೂ ಮಾಡಬೇಕಿರಲಿಲ್ಲ. ನನ್ನ ಅಪ್ಪ ತೆಂಗಿನ ತೋಟದ ಮಾಲೀಕರು. ಸಾಯುವುದಕ್ಕೆ ಒಂದು ವರ್ಷ ಮುಂಚೆ ಅದನ್ನು ಮಾರಿದರು. ಅವರು ನಿಧನರಾದ ಮೇಲೆ ಆಸ್ತಿ ಹಣವೆಲ್ಲ ನನಗೇ ಬಂದಿತು. ಆ ವೇಳೆಗೆ ನನಗೆ 35 ವರ್ಷವಾಗಿತ್ತು. ವಿವಾಹದ ಕಡೆಗೆ ಆಸಕ್ತಿ ಬರಲಿಲ್ಲ. ಅಪ್ಪ ಅಮ್ಮ ಕೊಟ್ಟ ಸಂಸ್ಕಾರದಿಂದ ಮನಸ್ಸು ಬೇಗನೆ ಆಧ್ಯಾತ್ಮದ ಕಡೆಗೆ ಹೊರಳಿತು. ಬ್ಯಾಂಕ್ ಠೇವಣಿಯ ಬಡ್ಡಿ ಹಣದಿಂದ ನನ್ನ ಜೀವನ ನಡೆಯಿತು. ಅಪ್ಪ ಕಟ್ಟಿಸಿದ ಹೆಂಚಿನ ಮನೆ ನನ್ನ ವಾಸಕ್ಕೆ ಇತ್ತು. ನಿಶ್ಚಿತ ಠೇವಣಿ ಹಣ ಬ್ಯಾಂಕ್ ಖಾತೆಯಲ್ಲಿತ್ತು. ಗುರು ಸನ್ನಿಧಿಗಳಿಗೆ ಹೋಗುವುದು, ಮಹಾತ್ಮರ ದರ್ಶನ ಮಾಡುವುದೇ ನನ್ನ ಕಾಯಕವಾಯಿತು. ಹೀಗೆಯೇ ವರ್ಷಗಳು ಉರುಳಿ ಹೋಯಿತು. ಈ ಅವಧಿಯಲ್ಲಿ ಪ್ರಾಣಾಯಾಮ, ಜಪ, ಧ್ಯಾನವನ್ನು ಚೆನ್ನಾಗಿ ಮಾಡಿದೆ. ಈಗ ಕೈಲಾಸ ಪರ್ವತಯಾತ್ರೆ ಪರಿಕ್ರಮಣದ ಮಹದಾಭಿಲಾಷೆ ಪ್ರಬಲವಾಗಿದೆ. ಅದಕ್ಕಾಗಿಯೇ ದೃಢ ಸಂಕಲ್ಪ ಮಾಡಿದ್ದೇನೆ. ಹರಿದ್ವಾರದಲ್ಲಿನ ನನ್ನ ಸ್ನೇಹಿತನನ್ನು ಸಂಪರ್ಕಿಸಿ ವ್ಯವಸ್ಥೆ ಮಾಡಿಕೊಂಡಿದ್ದೇನೆ. ನನ್ನ ಅಪ್ಪ ನಿಧನರಾದ ಮೇಲೆ ನಾನು ಇಬ್ಬರು ರೈತರಿಗೆ ಆರ್ಥಿಕವಾಗಿ ಸಹಾಯ ಮಾಡಿದ್ದೆ. ಇತ್ತೀಚೆಗೆ ಅವರು ಈ ಎತ್ತಿನ ಗಾಡಿಯನ್ನು ಈ ಎತ್ತುಗಳ ಸಹಿತ ನನಗೆ ಕೃತಜ್ಞತಾಪೂರ್ವಕವಾಗಿ ಕೊಟ್ಟು ಹೋದರು. ಆ ದಿನವೇ ಎತ್ತಿನ ಗಾಡಿಯಲ್ಲಿ ಕೈಲಾಸ ಪರ್ವತ ಯಾತ್ರೆ ಮಾಡಬೇಕೆಂಬ ಕನಸು ಚಿಗುರಿತು. ಎತ್ತುಗಳು ನನಗೆ ಚೆನ್ನಾಗಿ ಹೊಂದಿಕೊಂಡವು. 2002ನೇ ಇಸವಿಯಿಂದ 2010ರ ಜುಲೈವರೆಗೆ ನಾನು ಹಲವಾರು ಬಾರಿ ಸಖರಾಯಪಟ್ಟಣಕ್ಕೆ ಹೋಗಿ ಗುರುನಾಥರ ದರ್ಶನ ಮಾಡಿದೆ. ಅವರ ತತ್ವಶ್ರವಣ ಮಾಡಿದೆ. ಅಂತಹ ಭಾಗ್ಯ ಇನ್ನೆಲ್ಲಿ ತಾನೇ ಸಿಗುವುದು? ಶ್ರೀ ದತ್ತಾತ್ರೇಯರ ಕೃಪೆಯಿಂದ ಶ್ರೀ ಗುರುನಾಥರ ನೂರಾರು ಭಕ್ತರ ಪರಿಚಯವಾಯಿತು. ಅವರು ಹೇಳಿದ ಮಹಿಮಾ ಪ್ರಸಂಗಗಳನ್ನು ಮಾರ್ಗಾಯಾಸ ಗೊತ್ತಾಗದಂತೆ ಹೇಳುತ್ತಾ ಹೋಗುತ್ತೇನೆ, ನೀನು ಸಮಾಧಾನದಿಂದ ಕೇಳು ಎಂದರು ಪರಿವ್ರಾಜಕರು. ಅಂತಹ ಮಹಿಮೆಯ ಅಮೃತ ಸುಧಾಪಾನಕ್ಕೆ ನಾನು ಕಾಯುತ್ತಿದ್ದೇನೆ, ಕೃಪೆ ಮಾಡಿ ಹೇಳಿ ಗುರುವೇ ಎಂದು ವಿನಂತಿಸಿದ ನಾಗಶರ್ಮ. ಸರಿ, ಒಂದು ಲೋಟ ಕುಡಿಯುವ ನೀರು ಕೊಡು ಎಂದ ಪರಿವ್ರಾಜಕರು ಗಾಡಿಯನ್ನು ಹಾದಿ ಬದಿಯ ಮರದ ನೆರಳಿಗೆ ನಿಲ್ಲಿಸಿ ನೀರು ಕುಡಿದರು. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂಬ ಶ್ಲೋಕ ಉಚ್ಚರಿಸಿದರು ಎಂಬಲ್ಲಿಗೆ ಮೂರನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವ ದತ್ತ.